ನಮ್ಮಲ್ಲಿ ಕೆಲವರಿಗೆ ಮದುವೆಯಾಗಿ ತುಂಬಾ ವರ್ಷ ಆಗಿ ಕೂಡ ಮಕ್ಕಳಾಗಿರೋದಿಲ್ಲ. ಪಾಪ, ಒಂದು ಮಗು ಬೇಕು ಅಂತ ಹೇಳಿ ಅವರ ಮನಸ್ಸು ಎಷ್ಟು ನೊಂದಿರುತ್ತೆ ಅಂದ್ರೆ ಅದು ಹೇಳಿದ್ರೆ ಅರ್ಥ ಆಗಲ್ಲ ಬಿಡಿ. ಇವರಿಗೆ ಮಗು ಆಗಿಲ್ಲ ಅನ್ನೋ ನೋವಿಗಿಂತ ಕೆಲವರಿಗೊಂದು ಅಭ್ಯಾಸ ಇದೆ, ಗೊತ್ತಿದ್ದು ಮತ್ತೆ ಮತ್ತೆ ಚುಚ್ಚಿ ಚುಚ್ಚಿ ಕೇಳುವಂಥದ್ದು. ಕಾಲೆ ಬೊರಿಗ ಬರ್ಮಿನಿ ಅಸಾಗಿ
ಇಜ್ಜ ಹೌದಾನೆ ಮತ್ತೆ ಒಂಜಿ ವರ್ಷ ಕರೀಜ ರುಕ್ಯಾದ್ರ ಮೂಲಕ ಮುಂಜಾಂಡ ವಂಗಿಲ್ಲ ನಾಲ್ ತಿಂಗಳತ ಕರ್ಪುಂಚಿ. ಡಾಕ್ಟರ್ಗೆ ಏನಾದ್ರು ತೋರಿಸ್ಲಿಲ್ವಾ? ತೋರಿಸ್ಬೇಕಿತ್ತು, ಮಾತ್ರೆ ಕೊಡ್ತಿದ್ರು.
ಇಷ್ಟಕ್ಕೆ ಮುಗಿಲಿಲ್ಲ. ಇವಿಷ್ಟು ಹೊರಗಿನವರಾದ್ರೆ ತಾಯಿಯ ಸ್ಥಾನವನ್ನು ತುಂಬಬೇಕಾಗಿರೋ ಕೆಲವು ಅತ್ತೆಂದ್ರು. ಸೊಸೆಗೆ ಮಕ್ಕಳಾಗಿಲ್ಲ ಅಂದ್ರೆ ಸೊಸೆನ ಒಂಥರ ದೃಷ್ಟಿಯಲ್ಲಿ ನೋಡುವಂಥದ್ದು. ಆದ್ರೆ ಇವರ ಮಗ ಇದಾನಲ್ವಾ, ಅವನ ಮೇಲೆ ಇವರಿಗೆ ಒಂಚೂರು ಕೂಡ ಡೌಟ್ ಇಲ್ಲ. ಅವನು ಪ್ಯೂರ್ ಗಂಡಸು. ಇವರ ತಲೆಯಲ್ಲಿ ಸಮಸ್ಯೆ ಎಲ್ಲ ಇರೋದು ಬಂದ ಸೊಸೆ ಮೇಲೆ. ಮಕ್ಕಳಾಗಿಲ್ಲ ಅಂತ ಹೇಳಿ ಡಿವೋರ್ಸ್ಗೆ ಫೋರ್ಸ್ ಮಾಡುವಂಥ ಪೇರೆಂಟ್ಸ್ ಇವಾಗೂ ಕೂಡ ಈ ಪ್ರಪಂಚದಲ್ಲಿದ್ದಾರೆ. ಹಾಗಂತ ನಾನು ಎಲ್ಲಾ ಅತ್ತೆಂದ್ರಿಗೂ ಹೇಳ್ತಾ ಇಲ್ಲ. ಮಕ್ಕಳಾಗ್ಲಿ ಆಗದೇ ಇರಲಿ, ಸೊಸೆ ಅಂದ್ರನ್ನ ಚಿನ್ನದಂತೆ ನೋಡ್ಕೊಳ್ಳುವಂತ ಅತ್ತೆ ಅಂದ್ರು ಕೂಡ ಇದ್ದಾರೆ. ದೇವರವ್ರಿಗೆ ಒಳ್ಳೇದ್ ಮಾಡ್ಲಿ. ನೋಡಿ, ಒಂದು ವಿಷಯ ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಏನಂತಂದ್ರೆ, ಈ ಮಗು ಅನ್ನೋದು ನಾವು ಸಂತೆಯಲ್ಲಿ ಹೋಗಿ ಹಣ ಕೊಟ್ಟು ಖರೀದಿ ಮಾಡುವಂತ ವಸ್ತು ಅಲ್ಲ. ಆ ಭಗವಂತ ಯಾರಿಗೆ ಅದನ್ನು ಕೊಡ್ಬೇಕು ಅಂತ ಇಚ್ಛಿಸ್ತಾನೋ ಅವರಿಗೆ ಅದನ್ನ ಕೊಡ್ತಾನೆ. ಯಾರಿಗೆ ಮಗುವನ್ನ ಕೊಡದೆ ಪರೀಕ್ಷಿಸಬೇಕು ಅಂತ ಇಚ್ಛಿಸ್ತಾನೋ ಅವರಿಗೆ ಅದನ್ನ ಕೊಡದೆ ಪರೀಕ್ಷಿಸ್ತಾನೆ. ಇಷ್ಟನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಯಾವ ಸೀಮೆ ಹೋಮೋಸೆಪಿಯನ್ ಹೇಳಿ? ಮಕ್ಳಿಲ್ದೇ ಇರೋರು ಬೇರೆ ಪೇರೆಂಟ್ಸ್ಗಳು ಅವರ ಮಕ್ಕಳನ್ನ ಮುದ್ದು ಮಾಡೋದನ್ನ ನೋಡಿ ಅದೆಷ್ಟು ಮನನೊಂದಿರ್ಬೇಕು ಅಲ್ವಾ? ಅದೆಷ್ಟು ದೇವ್ರ ಜೊತೆ ಪ್ರಾರ್ಥನೆ ಮಾಡಿರ್ತಾರೋ ನೋಡಿ. ಮೊದಲೇ ನೊಂದಿರೋ ಜೀವ, ದಯವಿಟ್ಟು ಈ ತರ ಮಾಡಿ ಮತ್ತೆ ಮತ್ತೆ ಅವರ ಮನಸ್ಸನ್ನ ನೋಯಿಸಬೇಡಿ. ನೋಡಿ, ನಾನು ಪ್ರತಿಯೊಂದು ವಿಡಿಯೋ ಮಾಡೋ ಉದ್ದೇಶ ಎಲ್ಲರನ್ನೂ ಬದಲಾಯಿಸಬೇಕು ಅಂತ ಅಲ್ಲ. ಎಲ್ಲರನ್ನೂ ಬದಲಾಯಿಸಲಿಕ್ಕೆ ನನ್ನ ಕೈಯಿಂದ ಸಾಧ್ಯನೂ ಇಲ್ಲ. ಆದ್ರೆ ಒಂದು ಮಾತು, ಬದಲಾವಣೆ ಅನ್ನೋದು ಯಾವತ್ತೂ ನಮ್ಮಿಂದಲೇ ಮೊದಲಾಗಬೇಕು. ಏನಂತೀರಾ?